Hi hello guys, I Mohan, welcome to Stockpulse Kannada. ಇವತ್ತಿನ ವಿಡಿಯೋದಲ್ಲಿ ಈ liquidity in the stock market, ಈ ನಮ್ಮ ಸ್ಟಾಕ್ ಮಾರ್ಕೆಟಲ್ಲಿ ಈ liquidity ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, liquidity ಅಂದರೆ ಏನು ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳೋಣ. Let's get in. ಮೊದಲಿಗೆ ಇಲ್ಲಿ ಕ್ಲಿಯರಾಗಿ liquidity ಏನು ಅಂದರೆ ಅರ್ಥ ಮಾಡ್ಕೊಳ್ಳೋಣ. What is liquidity? Liquidity means how many buyers and sellers are actively ready to trade a stock at any moment. ಅಂದರೆ liquidity ಅಂದರೆ ಇವಾಗ ಯಾವುದೇ ಒಂದು ಸ್ಟಾಕ್ನ ಬೈ ಮಾಡುವಾಗ ನಮಗೆ ಇಲ್ಲಿ ಸೆಲ್ಲರ್ ಇರಬೇಕು. ಇವಾಗ ಎಕ್ಸಾಂಪಲ್ಲು ಇನ್ಫೋಸಿಸ್ ಅಂತ ತಗೊಳ್ಳೋಣ. ಇವಾಗ ಈ ಸ್ಟಾಕ್ನ ನನಗೆ ಬೈ ಮಾಡಬೇಕು ಅಂತ ಅನ್ಸಿದ್ರೆ ನನಗೆ ಸೆಲ್ಲರ್ ರೆಡಿ ಇರಬೇಕು ಈ ಸ್ಟಾಕ್ನ ಸೆಲ್ ಮಾಡಲಿಕ್ಕೆ. ಸೊ ಅದೇ ರೀತಿ ನಾನು ಸೆಲ್ ಮಾಡಬೇಕು ಅಂದರೆ ನನಗೆ ಇಲ್ಲಿ ಇವಾಗ ಒಂದು ತೌಸಂಡ್ ರುಪೀಸ್ಗೆ ಈ ಸ್ಟಾಕ್ನ ಸೆಲ್ ಮಾಡ್ತಾ ಇದ್ದೀನಿ ಅಂದರೆ ನನಗೆ ಬೈಯರ್ ಇರಬೇಕು ಬೈ ಮಾಡಲಿಕ್ಕೆ. ಇದೆರಡು ಯಾವಾಗ ಮ್ಯಾಚ್ ಆಗುತ್ತೆ ಅವಾಗಷ್ಟೇ ಅಂದರೆ ಒಂದು ಟ್ರೇಡು ಕಂಪ್ಲೀಟ್ ಆಗುತ್ತೆ. ಸೊ ಇಲ್ಲಿ ನಮಗೆ ಬೈಯರ್ಸ್ ಆ್ಯಂಡ್ ಸೆಲ್ಲರ್ಸು ಇಬ್ಬರೂ ತುಂಬ ಇಂಪಾರ್ಟೆಂಟು. ಇಲ್ಲಿ ಅದನ್ನೇ ನಾವು ಇಲ್ಲಿ liquidity ಅಂತೀವಿ. ನೆಕ್ಸ್ಟು ಇಲ್ಲಿ ವೈ liquidity ಮ್ಯಾಟರ್ಸ್ ಅಂತ ನೋಡೋದಾದರೆ, easier to buy and sell shares quickly. ನಾವು ಯಾವುದೇ ಒಂದು ಸ್ಟಾಕ್ನ ಕ್ವಿಕ್ಕಾಗಿ ಬೈ ಮಾಡಬೇಕು, ಸೆಲ್ ಮಾಡಬೇಕು ಅಂದರೆ ಅಲ್ಲಿ liquidity ಇರಬೇಕು, ಅಂದರೆ ಜನಗಳು ಇರಬೇಕು ಅಲ್ಲಿ. So and more stable prices with less volatility. ಒಂದು ಪ್ರೈಸು ನಮಗೆ ಕ್ಲಿಯರಾಗಿ ಪ್ರೈಸ್ ಆಕ್ಷನ್ ಆಗ್ತಾ ಇರುತ್ತೆ, higher high, lower low, consolidation, ಇದು ಕ್ಲಿಯರಾಗಿ ನಮಗೆ ಕ್ಯಾಂಡಲ್ ಸ್ಟಿಕ್ಸ್ ಪ್ರಕಾರ ಕಾಣ್ತಾ ಇರುತ್ತೆ. Trigger bid ask spreads, lower trading cost. ಇಲ್ಲಿ ಈ ವಿಷಯನ ಮೇನಾಗಿ ಅರ್ಥ ಮಾಡ್ಕೊಳ್ಳಿ. Tighter bid ask spread, lower trading in cost. ಅಂದರೆ ನಾನು ಯಾವುದೇ ಒಂದು ಸ್ಟಾಕ್ನ ನೂರು ರೂಪಾಯಿಗೆ ಬೈ ಮಾಡ್ತಾ ಇದ್ದೀನಿ ಅಂದರೆ ಸೆಲ್ಲರು ನೂರು ರೂಪಾಯಿಗೆ ಸೆಲ್ ಮಾಡ್ತಾ ಇದ್ದಾನೆ ಅಂದರೆ ನನಗೆ ಇಲ್ಲಿ ಜಸ್ಟು ಟೆನ್ ಪೈಸಾ ಅಥವಾ ಫೈವ್ ಪೈಸಾ ಅಥವಾ ಫಿಫ್ಟಿ ಪೈಸಾ ಈ ವೇರಿಯೇಷನ್ಸಲ್ಲಿ ನನಗೆ ಪ್ರೈಸು ಎಕ್ಸಿಕ್ಯೂಟ್ ಆಗುತ್ತೆ. ಇವಾಗ ಹಂಡ್ರೆಡ್ ರುಪೀಸ್ಗೆ ನಾನು ಬೈ ಮಾಡ್ತಾ ಇದ್ರೆ ಅದು ನೂರ ಎರಡು ರೂಪಾಯಿಗೆ ತೊಗೊಳೋದು ಅಥವಾ ನೂರ ಐದು ರೂಪಾಯಿಗೆ ತೊಗೊಳೋದು, ಈ ರೀತಿ ಎಲ್ಲ ಆಗಲ್ಲ. liquidity ಜಾಸ್ತಿ ಇದ್ದಾಗ ನಾವೇನು ಪ್ರೈಸ್ ಕೊಟ್ಟಿರ್ತೀವಿ ಅದೇ ಪ್ರೈಸ್ಗೆ ಹೆಚ್ಚು ಕಮ್ಮಿ ಆರ್ಡರ್ ಎಕ್ಸಿಕ್ಯೂಟ್ ಆಗುತ್ತೆ. ಇಲ್ಲಿ high liquidity, many active buyers and sellers. Liquidity ಎಲ್ಲಿ ನಮಗೆ ಜಾಸ್ತಿ ಇರುತ್ತೆ ಅಲ್ಲಿ ನಮ್ಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಕ್ಯಾಂಡಲ್ಸ್ನ ನೋಡಿದ ತಕ್ಷಣ. ಸೊ ಆ ಪರ್ಟಿಕ್ಯುಲರ್ ಸ್ಟಾಕಲ್ಲಿ ಬಯರ್ಸು ಸೆಲ್ಲರ್ಸ್ ಇಬ್ಬರು ಇರೋದ್ರಿಂದ ನಾನು ಕ್ಲಿಯರಾಗಿ ಆ ಸ್ಟಾಕ್ದು ಪ್ರೈಸ್ ಆ್ಯಕ್ಷನ್ನ ಕ್ಲಿಯರಾಗಿ ಅರ್ಥ ಮಾಡಿಕೊಂಡು ನಾವು ಬೈ ಆ್ಯಂಡ್ ಸೆಲ್ಲು ಮಾಡ್ಬೋದು. ಸೊ ಲೋ liquidity ಅಂತ ಬಂದರೆ ಇಲ್ಲಿ few active buyers and sellers. ಇವಾಗ ಪ್ರಾಪರ್ ಟೈಮಲ್ಲಿ ಸೆಲ್ಲರ್ಸ್ ಇಲ್ಲ ಅಂದರೆ ನನಗೆ ಪ್ರೈಸ್ ವೇರಿಯೇಷನ್ಸಲ್ಲಿ ಇರುತ್ತೆ. ಇವಾಗ ನಾನು ಹಂಡ್ರೆಡ್ ರುಪೀಸಲ್ಲಿ ತೊಗೋಬೇಕಂದ್ರೆ ಹಂಡ್ರೆಡ್ ರುಪೀಸಲ್ಲಿ ಸಿಗಲ್ಲ, ಹೆಚ್ಚು ಕಮ್ಮಿ ಆಗುತ್ತೆ. ಸೊ liquidity ಕಡಿಮೆ ಇದ್ದಾಗ ಈ ಥರದ ಪ್ರಾಬ್ಲಮ್ ಆಗುತ್ತೆ. ಕೆಲವೊಂದು ಸತಿ ನಾನು ಬೈ ಮಾಡ್ತಾ ಇದ್ದಾಗ ಸೆಲ್ ಮಾಡಿದ್ರೆ ಆ ಸ್ಟಾಕ್ ಸೆಲ್ಲೇ ಆಗಲ್ಲ, ಈ ರೀತಿದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಇಲ್ಲಿ liquidity ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ನಮ್ಗೆ ಇಲ್ಲಿ ಗ್ರೋ ಸ್ಟಾಕ್ ಇದೆ ಎಕ್ಸಾಂಪಲ್ಲು. ಈ liquidity ಕಾನ್ಸೆಪ್ಟ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಕ್ಲಿಯರಾಗಿ ಬಯರ್ಸು ಸೆಲ್ಲರ್ಸು ಇಬ್ಬರು ಇಲ್ಲ ಇಲ್ಲಿ. ಇದನ್ನ ಕ್ಲಿಯರಾಗಿ ಇನ್ನೊಂದಷ್ಟು ಸ್ಟಾಕ್ಸ್ಗಳನ್ನ ಎಕ್ಸಾಂಪಲ್ ಆಗಿ ಇಟ್ಟು ಅರ್ಥ ಮಾಡ್ಕೊಳ್ಳೋಣ. ಇವಾಗ ನಾನು ನಿಮ್ಗೊಂದು ಮೂರ್ನಾಲ್ಕು ಸ್ಟಾಕ್ಸ್ಗಳನ್ನ ಎಕ್ಸಾಂಪಲ್ ಆಗಿ ತೋರಿಸ್ತೀನಿ. ಸೊ liquidity ಕ್ಲಿಯರಾಗಿ ಅರ್ಥ ಆಗುತ್ತೆ ನಿಮಗೆ. ಇವಾಗ ಫಸ್ಟ್ ಸ್ಟಾಕ್ ಬಂದರೆ ಕ್ರಾಪ್ಸ್ಟ್, ಇದು ಒನ್ ಡೇ ಟೈಮ್ ಫ್ರೇಮಲ್ಲಿ ನೋಡ್ತಾ ಇದ್ದೀವಿ. ಆ್ಯಂಡ್ ಈ ಸ್ಟಾಕ್ ನಮಗೆ ಬಿ ಎಸ್ ಸಿಲಿ ಲಿಸ್ಟ್ ಆಗಿದೆ.
ಈ stock price currently nineteen rupees ಇದೆ. ಇವಾಗ ನಾನು ಈ ಸ್ಟಾಕ್ನ ಬೈ ಮಾಡೋಕ್ಕಿಂತ ಮುಂಚೆ ಸುಮ್ಮನೆ ಪ್ರೈಸ್ ಏನಾಗಿದೆ ಅಂತ ನೋಡಿದ್ರೆ ನಮಗೆ ಇಲ್ಲಿ ಪ್ರಾಪರ್ ಪ್ರೈಸು ಆ್ಯಕ್ಷನ್ ಆಗ್ತಿಲ್ಲ. ಇಲ್ಲಿ ಬಯರ್ ಸೆಲ್ಲರ್ಸ್ ನಮ್ಗೆ ಕ್ಲಿಯರಾಗಿ ಗೊತ್ತಾಗ್ತಿಲ್ಲ. ಕಂಪ್ಲೀಟ್ ಕನ್ಸಾಲಿಡೇಷನ್ ಆಗಿದೆ. ಅದಾದಮೇಲೆ ಫುಲ್ಲು ಇಲ್ಲಿ ಪ್ರೈಸ್ ಎಷ್ಟು ಟ್ವೆಲ್ ರುಪೀಸ್ ಇದೆ. ಅಲ್ಲಿಂದ ಪ್ರೈಸು ನಮಗೆ ಇಲ್ಲಿ ಬಯರ್ಸು ಸೆಲ್ಲರ್ಸೇ ಕಾಣ್ತಾ ಇಲ್ಲ. ಕಂಪ್ಲೀಟ್ ಅಪ್ಪರ್ ಸರ್ಕ್ಯೂಟ್ ಆಗಿದೆ. ಅಲ್ಲಿಂದ ಟ್ವೆಂಟಿ ಸೆವೆನ್ ರುಪೀಸ್ವರೆಗೂ ಹೋಗಿದೆ. ಆ್ಯಸ್ ಅ ರಿಟೇಲರಾಗಿ ನಾನು ಈ ಸ್ಟಾಕ್ನ ಒಂದು ಟ್ವೆಲ್ ರುಪೀಸ್ ಬೈ ಮಾಡಿರ್ತೀನಿ ಅಂತ ಅಂದ್ಕೊಳ್ಳಿ. ಒಂದು ಹಂಡ್ರೆಡ್ ಸ್ಟಾಕ್ಸ್ನ ನಾನಿಲ್ಲಿ ಟ್ವೆಂಟಿ ಸೆವೆನ್ ರುಪೀಸ್ಗೆ ಸೆಲ್ ಮಾಡಬೇಕು ಅಂತ ಅನ್ಕೋತೀನಿ. ಬಟ್ ಇಲ್ಲಿ ಬೈಯರ್ಸೇ ಸಿಗಲ್ಲ ನಮಗೆ. ಅಂದರೆ ಅಂದರೆ ಈ ಸ್ಟಾಕ್ನ ನಾನು ಸೆಲ್ ಮಾಡ್ತಾಯಿದ್ರು ಸೆಲ್ ಆಗಲ್ಲ ಸ್ಟಾಕ್ಸ್ಗಳು. ಏನಕ್ಕಂದರೆ ಬಯರ್ಸೇ ಇರಲ್ಲ ಅಲ್ಲಿ ನಮಗೆ. ಆ ಟ್ವೆಂಟಿ ಸೆವೆನ್ ರುಪೀಸ್ಗೆ ಆ ಸ್ಟಾಕ್ನ ತೊಗೊಳಕ್ಕೆ ಯಾರು ರೆಡಿ ಇರಲ್ಲ ಅಥವಾ ಯಾರು ತೊಗೊಳಕ್ಕೆ ಇಂಟ್ರೆಸ್ಟ್ ತೋರಿಸ್ತಾರಲ್ಲ. ಸೊ ಆ ಸ್ಟಾಕ್ ನಮಗೆ ಸೆಲ್ಲೇ ಆಗಲ್ಲ. ಮತ್ತೆ ಪ್ರೈಸು ಡೌನ್ಫಾಲ್ ಆಗಿದೆ, ಅಗೇನ್ ನೈನ್ಟೀನ್ ರುಪೀಸ್ ಬಂದು ಸ್ಟಕ್ ಆಗಿದೆ. ಇಲ್ಲಿ ನಾವು ಹಾಕಿರೋ ಅಮೌಂಟ್ ಆಲ್ಮೋಸ್ಟ್ ಡೆಡ್ ಇನ್ವೆಸ್ಟ್ಮೆಂಟ್ ಆಯಿತು. ಜೊತೆಗೆ ತುಂಬ ರಿಸ್ಕು ಇರುತ್ತೆ. ಅದೇ ರೀತಿ ನಾವು ಇನ್ನೊಂದು ಸ್ಟಾಕ್ ನೋಡೋದಾದರೆ Elite Con Interiors and Constructions Private Limited. ಇದು ಅಗೇನ್ ಡೈಲಿ ಟೈಮ್ ಫ್ರೇಮು. ಇದು ಎನ್ ಎಸ್ ಸಿನಲ್ಲಿ ಲಿಸ್ಟ್ ಆಗಿದೆ ಸ್ಟಾಕು. ಇದು ಟ್ವೆಂಟಿ ಟ್ವೆಂಟಿ ಫೋರ್ ಮಾರ್ಚಿಂದ ಡೇಟಾ ತೊಗೊಂಡ್ರೆ ಇಲ್ಲಿ ಪ್ರೈಸು ಕಂಪ್ಲೀಟು ನಮಗೆ ಟೂ ಸಿಕ್ಸ್ಟಿ ರುಪೀಸಲ್ಲಿ ಸ್ಟಾರ್ಟ್ ಆಗಿದೆ ಆ್ಯಂಡ್ ಕಂಪ್ಲೀಟ್ ಕನ್ಸಾಲಿಡೇಷನ್ ಇದೆ. ಇಲ್ಲಿ ಪ್ರಾಪರ್ ನಮಗೆ ಬಯರ್ಸು ಸೆಲ್ಲರ್ಸ್ ಇಲ್ಲ. ಇಲ್ಲಿ ಕಂಪ್ಲೀಟ್ ನೋಡಿ ಜಸ್ಟು ಪುಷ್ ಮಾಡ್ಕೊಂಡು ಹೋಗಿದ್ದಾರೆ. ಅಗೇನ್ ಮಾರ್ಕೆಟಲ್ಲಿ ನಮಗೆ ಪ್ರಾಪರ್ ಬಯರ್ಸ್ ಸೆಲ್ಲರ್ಸ್ ಕಾಣಿಸ್ತಾ ಇಲ್ಲ. ಇಲ್ಲಿ liquidity ಪ್ರಾಬ್ಲಮ್ ಇರೋದು ಕ್ಲಿಯರಾಗಿ ಕಾಣ್ತಾ ಇದೆ. ಆ್ಯಂಡ್ ಈ ಸ್ಟಾಕ್ ನಮಗೆ ಫೈವ್ ತರ್ಟಿ ರುಪೀಸ್ ಇದೆ. ಅಂದರೆ ಫೈವ್ ತರ್ಟಿ ರುಪೀಸ್ ಇರೋ ಸ್ಟಾಕಲ್ಲೂ ನಮಗೆ ಪ್ರಾಪರ್ ಕ್ಯಾಂಡಲ್ಸು ಫಾರ್ಮ್ ಆಗ್ತಾ ಇಲ್ಲ. ಅಗೇನ್ ಇಲ್ಲಿ ನಮಗೆ ಬಯರ್ಸು ಸೆಲ್ಲರ್ಸ್ ಇಲ್ಲದೆ ಇರೋದ್ರಿಂದ ಈ ಥರದ stocks ಸ್ವಲ್ಪ ರಿಸ್ಕ್ ಇರುತ್ತೆ. ನೆಕ್ಸ್ಟು ಶುಕ್ರಾ ಫಾರ್ಮಾ ಲಿಮಿಟೆಡ್. ಇದು ಫಾರ್ಮಾ ಸೆಕ್ಟರ್ದು ಟೈಮ್ ಫ್ರೇಮ್ ಡೈಲಿ ಆ್ಯಂಡ್ ಇದು ಬಿ ಎಸ್ ಸಿನಲ್ಲಿ ಲಿಸ್ಟ್ ಆಗಿದೆ. ಈ ಸ್ಟಾಕ್ ಪ್ರೈಸು ಫಾರ್ಟಿ ರುಪೀಸ್ ಇದೆ. ಅಗೇನ್ ಇಲ್ಲಿ ನಮಗೆ ಬಯರ್ಸು ಸೆಲ್ಲರ್ಸು ಇಲ್ಲವೇ ಇಲ್ಲ. ಸೊ ಹಾಗಾಗಿ ಇಲ್ಲಿ ನಮಗೆ ಟೆಕ್ನಿಕಲ್ ಅನಾಲಿಸಿಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಟೆಕ್ನಿಕಲ್ ನಿಮ್ಗೆ ಬಂದರೆ ಫಂಡಮೆಂಟಲ್ ಗೊತ್ತಿಲ್ಲ ಅಂದ್ರೂ ಒಂದು ಪಕ್ಷ ಟೆಕ್ನಿಕಲ್ ಗೊತ್ತಿದ್ರೆ ನೀವು ಮಾರ್ಕೆಟಲ್ಲಿ ಪ್ರಾಫಿಟಬಲ್ ಇನ್ವೆಸ್ಟರ್ ಆಗ್ಬೋದು. ಇಲ್ಲಿ ನಮಗೆ ಇವಾಗ ಯಾರಾದರೂ ಬಿಗಿನರ್ ಬರೋರು ಈ ಸ್ಟಾಕ್ ನನಗೆ ಯಾವುದೋ ಫಾರ್ಟಿ ರುಪೀಸ್ ಸಿಗ್ತಾ ಇದೆ ಕಡಿಮೆಗೆ, ಅವ್ರಿಗೆ ಗೊತ್ತಿಲ್ಲದೆ ಬೈ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಇಲ್ಲಿ ಬೈ ಮಾಡಿ ಸಿಗಾಕೊಳ್ಳೋ ಚಾನ್ಸಸ್ ಇರುತ್ತೆ. ಅಂದರೆ ಇವಾಗ ನಮಗೆ ಈ ಸ್ಟಾಕಲ್ಲಿ ನಮಗೆ ಇಲ್ಲಿ ಪ್ರಾಪರ್ ಬೈಯರ್ಸ್ ಸೆಲ್ಲರ್ಸ್ ಯಾರು ಕಾಣ್ತಾ ಇಲ್ಲ. ಇಲ್ಲಿ ನಮಗೆ ಟ್ವೆಲ್ ರುಪೀಸಲ್ಲಿದೆ, ಅಗೇನ್ ಫಾರ್ಟಿ ರುಪೀಸಲ್ಲಿ ಹೋಗಿದೆ. ಬೈ ಮಾಡಿದ್ರೆ ಸೆಲ್ ಆಗಲ್ಲ, ಸೆಲ್ ಮಾಡಿದ್ರೆ ಬೈ ಆಗಲ್ಲ. ಸೊ ಇಲ್ಲಿ ನಾವು ಚಾರ್ಟ್ ನೋಡಿದ ತಕ್ಷಣನೇ ಗೊತ್ತಾಗ್ತಾ ಇದೆ ಇದು ರಾಂಗ್ ಸ್ಟಾಕ್ ಅಂತ. ನೆಕ್ಸ್ಟ್ ಇಲ್ಲಿ ನಮಗೆ ಉಮಾ ಎಕ್ಸ್ಪೋರ್ಟ್ ಲಿಮಿಟೆಡ್ ಇದೆ. ಇದು one day time frame and ಈ ಸ್ಟಾಕ್ ನಮಗೆ ಎನ್ ಎಸ್ ಸಿನಲ್ಲಿ ಲಿಸ್ಟ್ ಆಗಿದೆ. ಈ ಸ್ಟಾಕ್ನ ಪ್ರೈಸ್ ನಮಗೆ ಇಲ್ಲಿ ನೂರ ಏಳು ರೂಪಾಯಿ ಇದೆ. ಏನಿದು ಟ್ವೆಂಟಿ ಟ್ವೆಂಟಿ ಫೋರ್ದು ಡೇಟಾ ತೊಗೊಂಡ್ರೆ ಇಲ್ಲೊಂದಷ್ಟು ಲೋವರ್ ಸರ್ಕ್ಯೂಟ್ಗಳು, ಅಪ್ಪರ್ ಸರ್ಕ್ಯೂಟ್ಗಳು, ಏನಿಲ್ಲಿ ಈ ಪೋರ್ಷನ್ಸ್ ಸಿ ನಮ್ಗೆ ಇಲ್ಲಿ ಒಂದೇ ಸತಿ ಸ್ಟಾಕ್ನ ಎಷ್ಟು ಏಯ್ಟಿ ಫೋರ್ ರುಪೀಸಿಂದ ಒನ್ ತರ್ಟಿ ಸಿಕ್ಸ್ ರುಪೀಸ್ವರೆಗೂ ಒಂದೇ ಸತಿ ತೊಗೊಂಡೋಗಿದ್ದಾರೆ. ಮತ್ತು ಅಲ್ಲಿಂದ ಸೀದಾ ತೊಗೊಂಬಂದಿದ್ದಾರೆ.
ಸೊ ಈ ರೀತಿ ಸ್ಟಾಕ್ ಎಲ್ಲ ನಮಗೆ ಸೇಫ್ ಇರಲ್ಲ. ಸೊ ಈ ರೀತಿ stocks ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಅಮೌಂಟ್ ಎಷ್ಟು ಸೇಫ್ ಇರುತ್ತೆ ಅಂತ ನೋಡ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟು ನಮಗೆ ಗ್ರೋ ಸ್ಟಾಕ್ ಇದೆ. ಇದು ಟೈಮ್ ಫ್ರೇಮು ಇಂಟ್ರಾಡೇಗೆ. ಇದು ಇಷ್ಟೊತ್ತು ನೋಡಿದ್ದು ಸ್ಟಾಕ್ಸ್ಗಳು ಶಾರ್ಟ್ ಟರ್ಮ್ ಅಥವಾ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ಮೆಂಟ್ ಮಾಡುವಾಗ liquidity ಹೇಗಿದೆ ಅಂತ ಚೆಕ್ ಮಾಡ್ಕೊಳ್ಳಿಕ್ಕೆ. ಬಟ್ ಈ ಸ್ಟಾಕ್ ಎಕ್ಸಾಂಪಲ್ ನಮಗೆ ಇಂಟ್ರಾಡೇಗೆ ಟ್ರೇಡ್ ಮಾಡುವಾಗ liquidity ಹೆಂಗಿರಬೇಕು ಅಂತ ಚೆಕ್ ಮಾಡೋಕ್ಕೆ. ಆ್ಯಂಡ್ ಇಲ್ಲಿ ನಮಗೆ ಗ್ರೋ ಸ್ಟಾಕು ಎನ್ ಎಸ್ ಸಿನಲ್ಲಿ ಲಿಸ್ಟ್ ಆಗಿದೆ. ಇವಾಗ ಪ್ರೀವಿಯಸ್ ಡೇಸ್ ಪ್ರೈಸ್ ಆಕ್ಷನ್ ಅಂತ ನೋಡಿದ್ರೆ ಕರೆಕ್ಟಾಗಿ ಇಲ್ಲಿ ನಮಗೆ ಪ್ರಾಪರ್ ಬಯರ್ ಸೆಲ್ಲರ್ಸ್ ಇಬ್ಬರು ಇದ್ದಾರೆ ಫೈವ್ ಮಿನಿಟ್ಸ್ ಟೈಮ್ ಫ್ರೇಮಲ್ಲಿ. ಅಂದರೆ liquidity ಇದೆ ಸ್ಟಾಕಲ್ಲಿ, ಬಟ್ಟು ಕಂಪ್ಲೀಟು ರೇಂಜ್ ಬೌಂಡ್ ಆಗಿದೆ, ಕನ್ಸಾಲಿಡೇಷನ್ ಆಗಿದೆ. ನೆಕ್ಸ್ಟ್ ಡೇ ಅಂತ ನೋಡಿದಾಗ ಪ್ರೈಸು ಓಪನಿಂಗಿಂದನೇ ಸೆಲ್ ಆಫ್ ಆಗ್ತಾ ಇದೆ, ಡೇ ರೇಂಜ್ನು ಬ್ರೇಕ್ ಮಾಡ್ತಾ ಇದೆ ಆ್ಯಂಡ್ ಕಂಟಿನ್ಯೂಸ್ ಆಗಿ ಸೆಲ್ ಆಗ್ತಾ ಇದೆ. ನೈನ್ ಫಿಫ್ಟಿ ಫೈವ್ ವರೆಗೂ ಸೆಲ್ ಆಫ್ ಆಗಿದೆ. ಅದಾದಮೇಲೆ ಕ್ಯಾಂಡಲ್ಸ್ಗಳು ನಮಗೆ ಇಲ್ಲಿ ಯಾವುದು ನೋಡ್ಲಿಕ್ಕೆ ಸಿಗ್ತಾ ಇಲ್ಲ, ಬಯರ್ಸು ಸೆಲ್ಲರ್ಸ್ ಯಾವುದು ಸಿಗ್ತಾ ಇಲ್ಲ. ಅಂದರೆ ಇದು ಸ್ಟಾಕು ರೀಸೆಂಟಾಗಿ I P O list ಆಗಿರೋದ್ರಿಂದ ನಮಗೆ ಇಲ್ಲಿ ಇಂಟ್ರಾಡೇಲಿ ಬಯರ್ಸು ಸೆಲ್ಲರ್ಸು ಪ್ರಾಪರ್ ಆಗಿ ಇಲ್ಲ. ಸೊ ಈ ರೀತಿ ಇದ್ದಾಗ ನಮಗೆ ಇಂಟ್ರಾಡೇಗೆ ಸ್ಟಾಕ್ ಸೂಟ್ ಆಗಲ್ಲ, ಅವಾಯ್ಡ್ ಮಾಡೋದು ಬೆಸ್ಟ್ ಇರುತ್ತೆ. ಸೊ ಇದಿಷ್ಟು ಲಿಕ್ವಿಡಿಟಿಯ ಒಂದು ಕಾನ್ಸೆಪ್ಟ್ ಆಗಿತ್ತು. ಯಾವುದೇ ಒಂದು ಸ್ಟಾಕ್ನ ಇಂಟ್ರಾಡೇಗೆ ಅಥವಾ ಇನ್ವೆಸ್ಟ್ಮೆಂಟ್ ಮಾಡುವಾಗ ಚಾರ್ಟ್ನ ನೋಡಿದಾಗ liquidity ಇದೆಯಾ ಇಲ್ವಾ ಅಂತ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಸೊ ಇದನ್ನು ಅರ್ಥ ಮಾಡ್ಕೊಂಡಾಗ ನಮಗೆ ಬೈಯಿಂಗ್ ಸೆಲ್ಲಿಂಗ್ಗೆ ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಮ್ಮ stockpulse kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.